ಅಷ್ಟು ರಾಜಕೀಯ ಪವರ್ನಿಂದ ಅವರು ಈ ಥರ ಮಾತನಾಡಿರುವಂಥದ್ದು. ಜೊತೆಗೆ ಇನ್ನೊಂದೇನಂತಂದರೆ ಕೆಲವೊಂದು ಪೋಸ್ಟ್ಗಳು ಹಾಕ್ತಿದ್ದಾರೆ. ಅಂದರೆ ವಾರ್ತಾ ಇಲಾಖೆಗೆ ನಾವು ದುಡ್ಡು ಕೊಡ್ತೀವಿ ಸಿನಿಮಾ ಸ್ಟಾರ್ಟ್ ಮಾಡಬೇಕಿದ್ರೆ, ಆಮೇಲೆ ಪ್ಲೇಸ್ ತಗೊಳ್ಬೇಕಿದ್ರೆ ದುಡ್ಡು ಕೊಡ್ತೀವಿ, ಆಮೇಲೆ ಸೆನ್ಸರ್ ಮಾಡ್ಕೊಳ್ಬೇಕಿದ್ರೆ ದುಡ್ಡು ಕೊಡ್ತೀವಿ, ಈ ಥರ ಎಲ್ಲ ಕಡೆನೂ ನಮ್ಮ ಹತ್ರ ಶುಲ್ಕವನ್ನು ಇಸ್ಕೊಳ್ತಾ ಇದೆ ಸರ್ಕಾರ. ಸೊ ನೀವೇನಾದರೂ ನೆರವು ಕೊಟ್ಟು ಈ ಥರ ನಟ್ಟು ಬೋಲ್ಟು ಟೈಟ್ ಮಾಡಿ ಚಿತ್ರರಂಗದ್ದು, ಅದು ಬಿಟ್ಬಿಟ್ಟು ಸುಮ್ಮನೆ ನಮ್ಮ ಹತ್ರನೇ ಎಲ್ಲ ಸುಲಿಗೆ ಮಾಡಿಕೊಂಡು ಈ ಥರದ್ದೊಂದು Statement ಮಾಡೋದಲ್ಲ ಅಂತ ಅಂತ ಹೇಳ್ಬಿಟ್ಟು ಇದು ರಾಜಕೀಯ ಪವರಿಂದ ಮಾತಾಡಿರುವಂಥದ್ದು.
ನೋಡಿ, ಪ್ರತಿ ಒಬ್ಬೊಬ್ಬರು ಒಂದೊಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹೌದು,
ಸಮಗ್ರವಾಗಿ ಯಾರು ಮಾತಾಡ್ತಿದ್ದಾರಾ? ಸುಮ್ಮನೆ ಅದು ಯಾರೋ ಒಬ್ರು ಅದನ್ನು ಹೇಳೋದು, ಇನ್ನೊಬ್ರು ಇದನ್ನು ಹೇಳೋದು ಇಲ್ಲ.
ಅದೇ ಸರ್, ಎಲ್ಲ ರೀತಿಯಿಂದ ಚಿತ್ರರಂಗದ ಹತ್ರ ಇಸ್ಕೊಂತಿದಾರಲ್ಲ ಸರ್ ದುಡ್ಡು.
ಅದಕ್ಕೆ ಅದೇ ನೋಡಿ, ಮತ್ತೆ ನೀವು ಒಂದೊಂದೇ ವಿಷಯ ಹೇಳ್ತಾ ಇದ್ದೀರಾ ಹೊರತು ನಾಟ್ ಇದು. ನಾನು ಇದಕ್ಕೆ ರಿಯಾಕ್ಟೇ ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ ಸಮಗ್ರವಾಗಿ ಚಿಂತನೆ ಆಗೋದೇ ಇಲ್ಲ. ನಿಮ್ಮ ಮೂಗಿನ ನೀರಕ್ಕೆ ನಿಮ್ಮ ಮೂಗಿನ ನೀರಕ್ಕೆ ಮಾತಾಡ್ಕೋತಾ ಇರ್ತೀರಿ. ಯಾರಾದರೂ ಒಟ್ಟಾರೆಯಾಗಿ ಕನ್ನಡ ಚಲನಚಿತ್ರದ ಅಭಿವೃದ್ಧಿ ಆಗಬೇಕು ಅನ್ನೋದಾದರೆ ಅದು ಮಾತೃ ಸಂಸ್ಥೆಯಾದ ವಾಣಿಜ್ಯ ಮಂಡಳಿಯ ಮುಖಾಂತರ ಆಗಬೇಕು. ಅದು ಬಿಟ್ಟು ಇಲ್ಲ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಮುಖಾಂತರ ವೈಚಾರಿಕವಾಗಿ ಆಗಬೇಕು, ವಾಣಿಜ್ಯವಾಗಿ ಅಲ್ಲ. ವಾಣಿಜ್ಯವಾಗಿ ಆಗಬೇಕಾಗಿರೋದು ಅಲ್ಲಿ, ಅಕಾಡೆಮಿಲಿ ಆಗಬೇಕಾಗಿರೋದು ವೈಚಾರಿಕತೆಯಿಂದ. ಅದು ವಿಚಾರಗಳನ್ನು ನೀವು ಹೇಳಿದ್ರಲ್ಲ, ಇವೆಲ್ಲವನ್ನ ಒಟ್ಟಾಗಿ ಕೂಡಿಸಿ ಮಾಡಿ ಸೆಮಿನಾರ್ಗಳು ಮಾಡಿ ಹೇಗಾದರೂ ಮಾಡಿ ಅದಕ್ಕೊಂದು ಬೇಸನ್ನು ತರಬೇಕು. ಈಗ ಬಂದು ಸೆಮಿನಾರ್ಗಳು ನಡೀತಾ ಇದೆಯಪ್ಪ, ಎಷ್ಟು ಜನ ಕೂತ್ಕೊಂಡು ಕೇಳ್ತಾ ಇದ್ದಾರೆ? ಸೊ ಇವೆಲ್ಲ ಮುಖ್ಯ ಆಗಬೇಕು. ಸೊ ದಯಮಾಡಿ ಸಿನಿಮಾದಲ್ಲಿ ರಾಜಕೀಯ, ರಾಜಕೀಯದಲ್ಲಿ ಸಿನಿಮಾ ಅನ್ನೋದನ್ನು ಎರಡನ್ನೂ ಪಕ್ಕ ಪಕ್ಕಕ್ಕೆ ಇಟ್ಟುಬಿಡಿ. ರಾಜಕೀಯ ರಾಜಕೀಯ, cinema cinema.
Thank you sir, ತುಂಬ ಅದ್ಭುತವಾದ ಮಾತುಗಳನ್ನ ಆಡಿದ್ರಿ. ನೋಡಿದ್ರಲ್ಲ, ಇದಿಷ್ಟು ಖ್ಯಾತ ಮತ್ತು ಹಿರಿಯ ನಿರ್ದೇಶಕರಾದ Nagabharana ಅವರ ಮಾತು. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.